ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಕಲ್ಯಾಣ ದೇವ್ರ ಮುಂದೆ ಹೊಳ್ಳಿ ಹೊಳ್ಳಿ ಹಾಡಿಕೆಯನ್ನು ಮಾಡಿರ್ತಕ್ಕಂಥ ನಿಜವಾದ ಕಲಾವಿದ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯ ಆಂಧ್ರ ಗೌಡ ಹಾಡಿರ್ತಕ್ಕಂಥ ನಿಜವಾದ ಕಲಾವಿದ ಜಗತ್ತಿನಾಗ ಯಾರಿದ್ರೆ ಸ್ವನಿಹೇಳ ಹನುಮಂತ ಗೌಡ ಸ್ವನಿಹೇಳ ಹನುಮಂತ ಗೌಡ ಬಂದುಬಿಟ್ಟು ಹೌದಪ್ಪ ಹೌದಾ ಏನಾಯ್ತರಿಪ್ಪ ನಮಗ ಹಾಡೋರಿಗೆ ಅಂತ ಕೇಳಿದ್ರೆ ಇಡೀ ಕರ್ನಾಟಕ ಮಹಾರಾಷ್ಟ್ರ ಎಲ್ಲಾ ಡೊಳ್ಳಿನ ಕಲಾವಿದರು ಏನು ಕಳ್ಕೊಂಡು ಇವತ್ತು ಹದದ ಅಪ್ಪನ ಕಳ್ಕೊಂಡಾಗ ಎಷ್ಟು ದುಃಖತೆ ಅಮ್ಮ ಸಿದ್ದಮುತ್ತ ಮಾಲಿಂಗ್ರೈನ ಸಂತದ್ರಿಗೆ ಸ್ವನಿಹ ಹನುಮಂತ ಗೌರ್ ಕಳ್ಕೊಂಡಾಗ ಇಡೀ ಮಹಾಲಿಂಗ್ರೈನ ಮಟಮನೆ ಅಮೋಕ್ಷದ ಮಟಮನೆ ಕಲಾವಿದರಿಗೆ ಅಭಿಮಾನಿ ಬಳಗದವರಿಗೆ ಅಷ್ಟು ದುಃಖ ಆಗತಿ ಬಂದು ಕೇಳಿದ್ರೆ ಕಲಾವಿದರ ಕಣ್ಮಿ ಹೌದಪ್ಪ ಕಲಾವಿದರ ಕೇಂದ್ರ ಬಿಂದು ಹೌದಪ್ಪ ಅನುಭವ ಮಾತು ಹೇಳುವ ಅಧ್ಯಾತ್ಮದ ಕಣ್ಣುಮನಿ ಹೌದಪ್ಪ ಹೌದಾ ಅಂತ ಹನುಮಂತ ಗೌಡನನ್ನು ಕಳ್ಕೊಂಡ ನಾವೆಲ್ಲಾ ತಬ್ಬುಲಿ ಮಕ್ಕಳಾಗಿ ಬಂದು ಅದಕ್ಕಿಂತ ಮೊದಲು ಒಂದು ವಾರದೊಳಗೆ ಹೌದು ஒே தாயி மக்களங்க ஒன்றே தாத்தினாக பஹ்ஹர் உண்ட் ஆடி பெறதவ் நான் லமானட்டி துக்காரம்மன மக மௌனேஷ் ஜாதவ் அந்த இப்போ ಮೂರು ವರ್ಷದ ಹೃದಯ ಹೃದಯಾತದಿಂದ ತೀರ್ಕೊಂಡು ಹಾದ ಯಾರು ಲಮಾನಟ್ಟಿ ತುಕಾರ ಮಾಡ ಯಾರ ಕೇಳಿದ್ರ ಅವನು ಕೂಡ ಮೌನೇಶಿ ಜಾಧವ್ ಕೂಡ ಅವನು ನಮ್ಮ ನಿಮ್ಮ ಅಗಲ ಬಂದು ಹೌದಪ್ಪ ಕರ್ನಾಟಕ ಮಹಾರಾಷ್ಟ್ರ ರಾಜ್ಯದೊಳಗೆ ಮಾತಿನ ಮುತ್ತು ಸೊನೆಯಾಳ ಹನುಮಂತ ಗೌಡ್ಗಂದ್ರ ಲಟ್ಟಿ ತುಕಾರ ಮಾತಿನ ಮುತ್ತು ಅಂತವನು ಮಗನ ಕಳ್ಕೊಂಡ ಜಗತ್ತಿನೊಳಗೆ ಎಲ್ಲಾರ ಕೂಡ ನಮಗೂ ದುಃಖಪ್ಪ ಹೌದಪ್ಪ ಹೌದು ಸೊನೆಯಾಳ ಹನುಮಂತ ಗೌಡ್ರಿ ಯಾರ ಯಾರು ಶಿಶುಮಾಗ ಅಂತ ಕೇಳಿದ್ರೆ ಮತದಾಗ ಹುಲಿ ಎನ್ಸಿಕೊಂಡ ಯಾರು ಡೊಳ್ಳಿನ ಪದ ಸಾಹಿತ್ಯ ಬರೆಯದ್ರೊಳಗ ಹೈನಾಳ್ ಚಂದ್ರ ಮುಖ್ಯ ಅಂತ ಅವನು ಹನುಮಂತ ಗೌಡ್ರು ಹನುಮಂತ ಗೌಡ್ರು ಹಂತನ ಶಿಶು ಮಗಾಗಿ ಹುಲಿ ಆದವನು ಶಿಶು ಮಗಾಗಿ ಜಗತ್ತಿನಾಗಿ ದೇವರಾಗಿ ಹೋದ ಯಾರು ಕೇಳಿದ್ರೆ ಸ್ವನಿಯಾದ ಹನುಮಂತ ಗೌಡ ಬಂಧುಗಳು ಹೌದಪ್ಪ ಮೊದಲಿನ ಒಳಗೆ ನಾವು ನೋಡಿಲ್ಲ ಜೇವರು ಚನಬಸಪ್ಪ ಗೌಡ ಆಗ ದೇವ್ರ ನಮ್ಮ ಕಣ್ಣು ಮುಂದೆ ಯಾಕೆ ಹಚ್ಚ ಹದಿನಾರು ಗುಂಡಿ ಮುಚ್ಚಾವು ಮುನ್ನೂರು ಗುಂಡಿ ಹೊನ್ನೂರು ಎಕರೆ ಜಂಡಿ ಹಿಡಿದು ಮುಚ್ಚಿನ ಪಲಕ್ಕೆ ಹೆಂಗೇರ ನಮ್ಮಪ್ಪ ಮಾಲೀಕರಾಯ ಹಂಗೆ ನಿನ್ನ ಹತ್ತು ಇಪ್ಪತ್ತು சாய முன்னுரி லூட்டி கலாவது ஆம கச்சி சாந்தி சி அவர குரு சக்தி கூட மத்தொந்து சாரி அவன் அம்ம ரூபதான కర్శున పాటల్ని ఆ భగవంతన బేడుక ప్రారంభే ಕೇಳುವಂತ ಪ್ರೇಕ್ಷಕರಿಗೆ ಒಂದು ದುಃಖದ ಸಂಗತಿ ಏನ್ರಿಪ್ಪ ನಿನ್ನ ದಿವಸ ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಕಲ್ಯಾಣ ದೇವ್ರ ಮುಂದೆ ಹೊಳ್ಳಿ ಹೊಳ್ಳಿ ಹಾಡಿಕೆಯನ್ನು ಮಾಡಿರ್ತಕ್ಕಂಥ ನಿಜವಾದ ಕಲಾವಿದ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯ ಆಂಧ್ರ ಗೋಮಟ್ಟ ಹಾಡಿಕೆ ನಿಜವಾದ ಕಲಾವಿದ ಜಗತ್ತಿನಾಗ ಯಾರಿದ್ರೆ ಸೊನಿ ಹನುಮಂತ ಗೌಡ ಸೊನಿ ಹನುಮಂತ ಗೌಡ ಬಂದು ಏನಾಯ್ತರಿಪ್ಪ ನಮಗ ಹಾಡವರಿಗೆ ಏನಾಗೈತ್ರೆ ಇಡೀ ಕರ್ನಾಟಕ ಮಾರಾಟ ಎಲ್ಲಾ ಡೊಳ್ಳಿನ ಕಲಾವಿದರು ಏನು ಕಳ್ಕೊಂಡಿವಂತ ಕೇಳಿದ್ರೆ ಹಣದ ಹಪ್ಪನ್ನು ಕಳ್ಕೊಂಡಾಗ ಎದ್ದು ಅಮ್ಮ ಮುತ್ತ ಮಾಲಿಂಗ್ರೈನ್ ಸಂತದಿ ಸ್ನೇಹ ಹನುಮಂತ ಗೌರವ ಕಳ್ಕೊಂಡಾಗ ಇಡೀ ಮಾಲಿಂಗ್ರೈನ್ ಮಟ್ಟು ಮನೆ ಅಮೋಕ್ಷದ ಮಟಮನೆ ಕಲಾವಿದರಿಗೆ ಅಭಿಮಾನಿ ಬಳಗದವರಿಗೆ ಅಷ್ಟು ದುಃಖ ಆಗಿತ್ತು ಬಂದು ಯಾಕಂದ್ರೆ ಕಲಾವಿದರ ಕಣ್ಮನಿ ಹೌದಪ್ಪ ಕಲಾವಿದರ ಕೇಂದ್ರ ಬಿಂದು ಹೌದಪ್ಪ ಅನುಭವ ಮಾತು ಹೇಳುವ ಅಧ್ಯಾತ್ಮದ ಕಣ್ಮನಿ ಹೌದಪ್ಪ ಹೌದಾ ಅಂತ ಹನುಮಂತ ಗೌಡನನ್ನು ಕಳ್ಕೊಂಡ ನಾವೆಲ್ಲಾ ತಬ್ಬುಲಿ ಮಕ್ಕಳಾಗಿ ಬಂದು ಅದಕ್ಕಿಂತ ಮೊದಲು ಒಂದು ವಾರದೊಳಗೆ ಒಂದೇ ತಾಯಿ ಮಕ್ಕಳಂಗೆ ಒಂದೇ ತಾತಿನಾಗ ಬಹುಶಃ ಒಂದು ಹತ್ತು ಹದಿನೈದು ವರ್ಷ ಉಂಡ್ ಆಡಿ ಬೆಳವ್ರು ನಾವು ಲಮಾನಟ್ಟಿ ತುಕಾರಮ್ಮನ ಮಗ ಮೌನೇಶ್ ಜಾಧವ್ ಅಂತ ತಿಳ್ಕೊಂಡು ಬಹುಶಃ ಇಪ್ಪತ್ತು ಮೂರು ವರ್ಷದ ಯಾವಕ ಹಾತದಿಂದ ತೀರ್ಕೊಂಡು ಹಾದ ಯಾರು ಲಮಾಲಟ್ಟಿ ತುಕಾರ ನಮಗ್ರೆ ಅವನು ಕೂಡ ಮೌನೇಶ್ ಜಾಧವ್ ಕೂಡ ಅವನು ನಮ್ಮ ನಿಮ್ಮ ಅಗಲ ಬಂಧುಗಳ ಕರ್ನಾಟಕ ಮಹಾರಾಷ್ಟ್ರ ರಾಜ್ಯದೊಳಗೆ ಮಾತು ಸಲಹಾರ ಹನುಮಂತ ಗೌಡ್ಗಂದ್ರೆ ಲಮೋಲ மாத்தின்னு மகன கண்ட எல்லு ಹನುಮಂತ ಯಾರು ಹಾಲಮತದಾಗ ಮತದಾಗ ಹುಲಿ ಅನಿಸಿಕೊಂಡೆ ಯಾರು ಡೊಳ್ಳಿನ ಪದ ಸಾಹಿತ್ಯ ಬರೀದ್ರೊಳಗ ಹೈನಾಳ್ ಚಂದ್ರ ಮುಖ್ಯ ಶಿಷ್ಯ ಮಗ ಹನುಮಂತ ಗೌಡರು ಹನುಮಂತ ಗೌಡ್ ಹಂತನು ಶಿಶುಮಾಗಿ ಹುಲಿಯಾದವನು ಶಿಶುಮಿ ಬೆಲಿಯಾಗಿ ಜಗತ್ತಿನಾಗಿ ದೇವರಾಗಿ ಹಾದ ಕೇಳ್ರೆ ಸೊನಿಯಾಗಿ ಹನುಮಂತ ಗೌಡ ಬಂದು ಹೌದಪ್ಪ ಮೊದಲಿನ ಒಳಗೆ ನಾವು ನೋಡಿಲ್ಲ ಜೇವರು ಚನಬಸಪ್ಪ ಗೌಡ ಆಗ ದೇವರಾದ ನಮ್ಮ ಕಣ್ಣು ಮುಂದೆ ಯಾಕ ಹಚ್ಚಾವ ಹದಿನಾರು ಗುಂಡಿ ಮುಚ್ಚಾವು ಮುನ್ನೂರು ಎಕರೆ ಜಂಡಿ ಹಿಡಿದು ಮುಚ್ಚಿನ ಪಲ್ಲಕ್ಕೆ ನಮ್ಮ ಅಪ್ಪ ಮಾಲೀಗರಾಯ ಹಂಗೆ ನಿನ್ನೆ ಹತ್ತು ಇಪ್ಪತ್ತು ಸಾವಿರ ಮುಂದೆ ಒಂದು ಟ್ಯಾಕ್ಟರ್ ನಟ್ಟು ಹೂವಿನ ಹರಕೊಂಡ ಅಂತ ಪಲ್ಲಕ್ಕಾಗ ಮರದ ಹೂವ ಬಂಡಾರ ಕಾರ್ಯಕ್ಕೂ ಕೊಬ್ಬರಿ ಬಂಡಾರ ಲೂಟಿ ಮಾಡ್ಕೊಂಡು ಹೋಗಿರ್ತಕ್ಕಂಥ ಕಲಾವಿದಾರಿಕರು ಸೊನಿಯಾಳ ಹನುಮಂತ ಗೌಡ ಬಂದು ಹೌದಾ ಅದಕ್ಕೆ ಅಂತವನ ಆತ್ಮಕ್ಕೆ ಕಿರು ಶಾಂತಿ ಸಿಗಲಿ ಅವರ ಕುಟುಂಬದವರಿಗೆ ದುಃಖ ಬರಸು ಶಕ್ತಿ ಕೊಡ್ಲಿ ಮತ್ತೊಂದು ಸಾರಿ ಅವನ ಅಮ್ಮಗನ ರೂಪದೊಳಗ ಯಾರ ಮನೆ ತಾಣದಾಗ ಹುಟ್ಟಿ ಬರಬೇಕಂದ್ರೆ ಕರೆಸುದ ಪಾಠದಲ್ಲಿ ಆ ಭಗವಂತನಲ್ಲಿ ಬೇಡಕೊಂಡ ಪ್ರಾರಂಭಪ್ಪ ಹೌದ್ ಸಂಗ She <laughs> got that's why